Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡೋದಕ್ಕೆ ಯಾವ ಸಮಯ ಸೂಕ್ತವಾದಂಥದ್ದು, ಅಂದರೆ ಶುಭ ಮುಹೂರ್ತ ಯಾವುದು, ಹಾಗೆ ಈ ಭೀಮನ ಅಮಾವಾಸ್ಯೆ ಪೂಜೆಯ ವಿಸರ್ಜನೆಯನ್ನು ಯಾವ ಸಮಯದಲ್ಲಿ ಮಾಡಬೇಕಾಗತ್ತೆ, ವಿಸರ್ಜನೆಯ ನಂತರ ದೀಪದ ಕೆಳಗಡೆ ಹಾಕಿರುವಂಥ ಅಕ್ಕಿ ಆಗಿರ್ಬೋದು, ಹಾಗೆ ದೀಪಕ್ಕೆ ಕಟ್ಟಿರುವಂಥ ಅರ್ಶಿಣದ ಕೊಂಬನ್ನೆಲ್ಲ ಏನು ಮಾಡಬೇಕು ಅಂತ ಕೇಳಿದ್ದೀರಾ. ಇದೆಲ್ಲದಕ್ಕೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಉತ್ತರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ಭೀಮನ ಅಮಾವಾಸ್ಯೆಯ ದಿನ ಅಂದರೆ jyothirbheemeshwara vrata ಮಾಡೋದಕ್ಕಾಗಿರ್ಬೋದು ಅಥವಾ ಪಾದಪೂಜೆಯನ್ನು ಮಾಡೋದಕ್ಕಾಗಿರ್ಬೋದು ಒಂದು ಸೂಕ್ತ ಸಮಯ ಅಂತ ಇರುತ್ತೆ, ಅಂದರೆ ಶುಭ ಮುಹೂರ್ತ ಅಂತ ಇರುತ್ತೆ. ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಮೊದಲಿಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಣ. ನೋಡಿ, ಈ ಭೀಮನ ಅಮಾವಾಸ್ಯೆಯನ್ನು ಶ್ರಾವಣ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಯಾಕಂದರೆ ಅಮಾವಾಸ್ಯೆ ಮುಗಿದ ಮಾರನೇ ದಿನದಿಂದ ಶ್ರಾವಣ ಮಾಸ ಆರಂಭವಾಗುತ್ತೆ. ಹಾಗಾಗಿನೇ ಈ ಭೀಮನ ಅಮಾವಾಸ್ಯೆಯನ್ನು ಶ್ರಾವಣ ಅಮಾವಾಸ್ಯೆ ಅಂತ ಕೂಡ ಕರೆಯಲಾಗತ್ತೆ. ಮೊದಲಿಗೆ ಈ ಭೀಮನ ಅಮಾವಾಸ್ಯೆಯ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಅನಂತರ ಯಾವ ಶುಭ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಣ. ನೋಡಿ, ಮೊದಲಿಗೆ ಶ್ರಾವಣ ಅಮಾವಾಸ್ಯೆ ಅಥವಾ ಭೀಮನ ಅಮಾವಾಸ್ಯೆ ಆರಂಭವಾಗುವಂಥದ್ದು ಆಗಸ್ಟ್ ಮೂರನೇ ತಾರೀಕು ಶನಿವಾರದ ದಿನ ಸಂಜೆ ಮೂರು ಗಂಟೆ ಐವತ್ತು ನಿಮಿಷಕ್ಕೆ ಈ ಅಮಾವಾಸ್ಯೆ ತಿಥಿ ಆರಂಭವಾಗ್ತಾ ಇದೆ. ಇನ್ನು ಮುಕ್ತಾಯ ಆಗುವಂಥದ್ದು ಆಗಸ್ಟ್ ನಾಲ್ಕನೇ ತಾರೀಕು ಭಾನುವಾರದ ದಿನ ಸಂಜೆ ನಾಲ್ಕು ನಲವತ್ತೆರಡಕ್ಕೆ. ಹೆಚ್ಚಿನ ಪ್ರಮಾಣದ ಅಮಾವಾಸ್ಯೆ ತಿಥಿ ಏನಿದೆ ಅದು ಆಗಸ್ಟ್ ನಾಲ್ಕನೇ ತಾರೀಕು ಭಾನುವಾರದ ದಿನ ಇರೋದ್ರಿಂದ ನೀವು ಪೂಜೆಯನ್ನು ಆಗಸ್ಟ್ ನಾಲ್ಕನೇ ತಾರೀಕು ಭಾನುವಾರದ ದಿನವೇ ಆಚರಣೆ ಮಾಡಬೇಕು. ಆದರೆ ಪೂಜೆಯನ್ನು ಸಾಯಂಕಾಲ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ನಾಲ್ಕು ನಲವತ್ತೆರಡಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗಿ ಹೋಗುತ್ತೆ. ನೀವು ಆಮೇಲೆ ಪೂಜೆ ಮಾಡಿದ್ರೂ ಕೂಡ ಅದರ ಫಲ ಪೂರ್ತಿಯಾಗಿ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಆದಷ್ಟು ಬೆಳಗ್ಗೆ ಸಮಯದಲ್ಲೇ ಪೂಜೆ ಮಾಡಿ. ಇನ್ನು jyothirbheemeshwara ವ್ರತವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೇ ತುಂಬ ಒಳ್ಳೆಯದು. ಬೆಳಗ್ಗೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆನೇ ಪೂಜೆ ಮಾಡ್ಬೋದು. ಅಥವಾ ಅಷ್ಟು ಬೇಗ ನಮಗೆ ಪೂಜೆ ಮಾಡೋದಕ್ಕಾಗಲ್ಲ ಅಂತಂದರೆ ನೀವು ನಾಲ್ಕೂವರೆ ಸಮಯದ ಒಳಗಡೆ ರಾಹುಕಾಲ, ಯಮಗಂಡಲ ಕಾಲ ಈ ಎರಡು ಕಾಲದಲ್ಲಿ ಬಿಟ್ಟು ಬೇರೆ ಯಾವುದೇ ಸಮಯದಲ್ಲಿಯೂ ಕೂಡ ನೀವು ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡ್ಬೋದು. ಭಾನುವಾರ ಬೆಳಗಿನ ಜಾವದಿಂದ ಹಿಡಿದು ಅಂದರೆ ಮೂರುವರೆಯಿಂದ ಹಿಡಿದು ಸಂಜೆ ನಾಲ್ಕೂವರೆವರೆಗೂ ಸಮಯ ಇರುತ್ತೆ ನಿಮಗೆ. ಆ ಸಮಯದಲ್ಲಿ ರಾಹುಕಾಲ, ಯಮಗಂಡಲ ಕಾಲ ಇವೆರಡು ಕಾಲದಲ್ಲಿ ಬಿಟ್ಟು ಬೇರೆ ಯಾವುದೇ ಲಗ್ನದಲ್ಲಾಗಿರ್ಬೋದು, ಸಮಯದಲ್ಲಾಗಿರ್ಬೋದು ನೀವು ಪೂಜೆಯನ್ನು ಮಾಡ್ಬೋದು. ಅದು ನಿಮ್ಮ ಗಂಡನ ಪಾದಪೂಜೆ ಆಗಿರ್ಬೋದು ಅಥವಾ jyothirbheemeshwara ವ್ರತವನ್ನಾಗಲಿ ಮಾಡ್ಬೋದು. ಇನ್ನು ಈ ಭೀಮನ ಅಮಾವಾಸ್ಯೆಯನ್ನು ಪತಿ ಸಂಜೀವಿನಿ ವ್ರತ ಅಂತ ಕೂಡ ಕರೀತಾರೆ. ಸಾಕಷ್ಟು ಜನ ಉಪವಾಸ ಇರಬೇಕಂತ ಕೇಳಿದ್ದೀರಾ. ಭೀಮನ ಅಮಾವಾಸ್ಯೆ ದಿನ ಉಪವಾಸವನ್ನು ಇರಲೇಬೇಕು ಅನ್ನೋ ಅಗತ್ಯ ಇಲ್ಲ. ಇರ್ತೀವಿ ಅಂತ ಸಂಕಲ್ಪ ಮಾಡಿಕೊಂಡ್ರೆ ಉಪವಾಸ ಇದ್ದು ಕೂಡ ಈ ವ್ರತವನ್ನು ಮಾಡ್ಬೋದು.
ಉಪವಾಸವನ್ನು ಮಾಡಬೇಕು ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಉಪವಾಸ ಇದ್ದರೆ ಒಂದೊತ್ತಿನ ಉಪವಾಸ ಮಾಡ್ಬೋದು. ಅಂದರೆ ಬೆಳಗ್ಗೆ ಮಧ್ಯಾಹ್ನ ಊಟ ಮಾಡದೆ ರಾತ್ರಿ ಪೂಜೆ ಎಲ್ಲ ಮುಗಿದ ನಂತರ ಉಪವಾಸವನ್ನು ಅಂತ್ಯಗೊಳಿಸ್ಬೋದು. ಅಥವಾ ನೀವು ಹಾಲು ಹಣ್ಣನ್ನು ಸೇವನೆ ಮಾಡಿಕೊಂಡು ಉಪವಾಸ ಪೂರ್ತಿ ದಿನ ಇರ್ತೀವಿ ಅಂದರೂ ಕೂಡ ಉಪವಾಸವನ್ನು ಇರ್ಬೋದು. ಉಪವಾಸ ಇಲ್ಲದೇನೂ ಕೂಡ ಈ ಹಬ್ಬವನ್ನು ಆಚರಣೆ ಮಾಡ್ಬೋದು. ಇನ್ನು ಭೀಮನ ಅಮಾವಾಸ್ಯೆ ಈ ಜೋಡಿ ದೀಪಗಳನ್ನು, ಜೋಡಿ ದೀಪಸ್ತಂಭಗಳನ್ನು ಯಾವಾಗ ವಿಸರ್ಜನೆ ಮಾಡಬೇಕು ಅಂತ ಕೇಳೋದಾದರೆ ಭೀಮನ ಅಮಾವಾಸ್ಯೆ ದಿನನೇ ರಾತ್ರಿ ವಿಸರ್ಜನೆಯನ್ನು ಮಾಡ್ಬೋದು. ಇನ್ನು ಕೆಲವರು ಅಮಾವಾಸ್ಯೆ ದಿನ ವಿಸರ್ಜನೆ ಮಾಡೋದಿಲ್ಲ ಅನ್ನೋರು ಮಾರನೇ ದಿನ ಬೆಳಗ್ಗೆ ಸ್ನಾನವೆಲ್ಲ ಮುಗಿಸಿ ಮತ್ತೆ ಪೂಜೆ ಮಾಡಿ ನೈವೇದ್ಯಕ್ಕಿಟ್ಟು ಅನಂತರ ನೀವು ರಾಹುಕಾಲದಲ್ಲಿ ಬಿಟ್ಟು ಬೇರೆ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡ್ಬೋದು ಸೋಮವಾರದ ದಿನ. ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಹೇಗೆ ಆಚರಣೆ ಮಾಡಬೇಕು, ಜೊತೆಗೆ ಪಾದಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಹಿಂದಿನ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಆ ವಿಡಿಯೋನ ಚೆಕ್ ಮಾಡಿ. ವಿಸರ್ಜನೆ ಮಾಡೋದಕ್ಕಿಂತ ಮುಂಚೆ ಕೆಂಪು ನೀರಿನ ಆರತಿ ಮಾಡಿ ಆನಂತರ ನೀವು ವಿಸರ್ಜನೆಯನ್ನು ಮಾಡಬೇಕಾಗತ್ತೆ. ವಿಸರ್ಜನೆ ಆದ ನಂತರ ಆ ದೇವರಿಗೆ ಹಾಕಿರುವಂಥ ಗೆಜ್ಜೆ ವಸ್ತ್ರ, ದೀಪಗಳಿಗೆ ಕಟ್ಟಿರುವಂಥ ಅರ್ಶಿಣದ ಕೊಂಬು, ಅಂಗದಾರ, ಪೂಜೆಗೆ ಬಳಸಿರುವಂಥ ಹೂವು ಇದೆಲ್ಲದನ್ನು ಕೂಡ ಯಾರೂ ತುಳಿದೇ ಇರುವಂಥ ಕಡೆ ಹಾಕಬೇಕು. ಡಸ್ಟ್ಬಿನ್ನಲ್ಲೆಲ್ಲ ಹಾಕಬೇಡಿ. ಯಾವುದಾದ್ರೂ ಒಂದು ಮರದ ಕೆಳಗಡೆ ಅಥವಾ ಗಿಡದ ಕೆಳಗಡೆ ಹಾಕಿ. ಅಶ್ವತ್ಥ ವೃಕ್ಷ ಆಗಿರ್ಬೋದು ಅಥವಾ ಎಕ್ಕದ ಗಿಡ ಆಗಿರ್ಬೋದು, ಆಲದ ಮರ ಆಗಿರ್ಬೋದು, ತೆಂಗಿನ ಮರ ಆಗಿರ್ಬೋದು, ಈ ರೀತಿ ದೇವ ವೃಕ್ಷದ ಕೆಳಗಡೆ ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅಥವಾ ಪೂಜೆಗೆ ಬಳಸಿರೋದೆಲ್ಲದನ್ನು ಕೂಡ ಒಂದು ಕವರಲ್ಲಿ ಕಲೆಕ್ಟ್ ಮಾಡಿ ಎಲ್ಲಾದರೂ ಹರಿಯೋ ನೀರು ಸಿಕ್ಕಿದ್ರೆ ಅಲ್ಲಿ ಕೂಡ ನೀವು ಈ ಹೂವು ಹಾಗೆ ಅರ್ಶಿಣದ ಕೊಂಬು ಎಲ್ಲದನ್ನು ಕೂಡ ಹಾಕ್ಬೋದು. ಬೆಂಗಳೂರುಗಳಲ್ಲಿ ಹರಿಯೋ ನೀರು ಸಿಗೋದು ಕಷ್ಟ, ಹಾಗಾಗಿ ಗಿಡದ ಕೆಳಗಡೆ ಹಾಕಿದ್ರೆ ನಡೆಯುತ್ತೆ. ಇನ್ನು ದೀಪಗಳನ್ನು ಇಟ್ಟಿರೋ ಅಂಥ ತಟ್ಟೆ ಒಳಗಡೆ ಹಾಕಿರೋ ಅಂಥ ಅಕ್ಕಿಯನ್ನು ನೀವು ಕಾಯಿ ಒಡೆದು ನೈವೇದ್ಯ ಮಾಡ್ತೀರಲ್ಲ, ಆ ಕಾಯಿ ಮತ್ತು ಅಕ್ಕಿ ಎರಡನ್ನೂ ಕೂಡ ಸೇರಿಸಿ ಏನಾದರೂ ಒಂದು ಸಿಹಿಯನ್ನು ಮಾಡಿ ನೈವೇದ್ಯ ಮಾಡಿ ದೇವರಿಗೆ. ಆನಂತರ ನೀವು ಮನೆಯವರೆಲ್ಲ ಪ್ರಸಾದವನ್ನು ಸೇವನೆ ಮಾಡ್ಬೋದು. ಪೊಂಗಲ್ ಆಗಿರ್ಬೋದು, ಬೆಲ್ಲದನ್ನ ಆಗಿರ್ಬೋದು, ಈ ಅಕ್ಕಿ ಮತ್ತು ಕಾಯನ್ನು ಬಳಸಿ ಮಾಡಿ ಆನಂತರ ಅದನ್ನು ಮನೆಯವರೆಲ್ಲ ಸೇವನೆ ಮಾಡಿ. ಶಿವ ಹಾಗೆ ಪಾರ್ವತಿ ದೇವಿಗೆ ಅರ್ಪಿತವಾಗಿರುವಂಥ ಈ ಭೀಮನ ಅಮಾವಾಸ್ಯೆ ಅಥವಾ jyothirbheemeshwara ವ್ರತವನ್ನು ಪ್ರತಿಯೊಬ್ಬರೂ ಕೂಡ ಆಚರಣೆ ಮಾಡಿ ನಿಮ್ಮ ಗಂಡನ ಆಯಸ್ಸು ವೃದ್ಧಿಗೋಸ್ಕರ ದೇವರ ಹತ್ರ ಬೇಡಿಕೊಂಡು ನಿಮ್ಮ ಮಾಂಗಲ್ಯ ಭಾಗ್ಯ ಗಟ್ಟಿಯಾಗಿರಲಿ ಅಂತ ಬೇಡಿಕೊಂಡು ಈ ವ್ರತವನ್ನು ಪ್ರತಿಯೊಬ್ಬರೂ ಮಾಡಿ. ಆ ಪರಮೇಶ್ವರ ಹಾಗೆ ಜಗನ್ಮಾತೆಯ ಕೃಪೆ ನಿಮ್ಮ ಮೇಲೆ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ಭೀಮನ ಅಮಾವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.